ಸರ್ಕಾರ ಅಧಿವೇಶನ ನಡೆದಾಗ ವಿಧಾನಸಭಾ ಸಭಾಧ್ಯಕ್ಷರು, ಶಾಸಕರು, ಸಚಿವರಿಗೆ ಊಟೋಪಚಾರದ ವ್ಯವಸ್ಥೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ ಎಂದು ಮಾಹಿತಿ ಹಕ್ಕು ಹೋರಾಟಗಾರ Bhimappa Gadad ಆರೋಪಿಸಿದ್ದಾರೆ. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧಿವೇಶನದಲ್ಲಿ ಶಾಸಕ, ಸಚಿವರ ಹಾಜರಾತಿ ಹೆಚ್ಚು ಮಾಡಲು ಸಭಾಧ್ಯಕ್ಷರು ಊಟೋಪಚಾರ ವ್ಯವಸ್ಥೆ ಮಾಡಿರುವುದನ್ನು ಅವರ ಸ್ವಂತ ಖರ್ಚಿನಲ್ಲಿ ಭರಿಸಬೇಕು ಎಂದು ಆಗ್ರಹಿಸಿದರು. ಬೆಂಗಳೂರಿನಲ್ಲಿ ನಡೆಯುವ ಅಧಿವೇಶನ ಸಮಯದಲ್ಲಿ ಕಲಾಪದಲ್ಲಿ ಭಾಗವಹಿಸುವ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದಲೇ ಉಚಿತವಾಗಿ ಊಟ, ಉಪಹಾರ, ಟೀ, ಕಾಫಿಗಳು ನೀಡಲು ನಿಯಮಾವಳಿಗಳಲ್ಲಿ ಅವಕಾಶ ವಿಧಾನಸಭೆ ಸಚಿವಾಲಯದ ಅಧಿಕಾರಿಗಳು ಲಿಖಿತವಾಗಿ ಉತ್ತರ ನೀಡಿರುವುದನ್ನು ಹಾಗೂ ಕಲ್ಪಿಸಲಾಗಿರುವುದಿಲ್ಲವೆಂದು ಲೋಕಸಭೆ, ರಾಜ್ಯಸಭೆಗಳ ಅಧಿವೇಶನಗಳ ಸಮಯದಲ್ಲಿಯಾಗಲಿ ಅಥವಾ ದೇಶದ ಯಾವುದೇ ರಾಜ್ಯಗಳ ವಿಧಾನಸಭೆ, ವಿಧಾನ ಪರಿಷತ್ತುಗಳಲ್ಲಿ ಆಗಲಿ ಅಧಿವೇಶನಗಳ ಸಮಯದಲ್ಲಿ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದ ಉಪಹಾರಗಳನ್ನಾಗಲಿ, ಟೀ, ಕಾಫಿ ಹಾಗೂ ತಂಪು ಪಾನೀಯಗಳನ್ನಾಗಲಿ, ಅಲ್ಲದೆ ಕಿರುನಿದ್ರೆ ಕುರ್ಚಿಗಳನ್ನಾಗಲಿ ನೀಡುತ್ತಿರುವುದಿಲ್ಲ ಎಂಬ ಅಂಶಗಳನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ ಎಂದರು. ಕರ್ನಾಟಕ ವಿಧಾನಮಂಡಲದ ಶಾಸಕರುಗಳ ವೇತನ, ಪಿಂಚಣಿ ಮತ್ತು ಭತ್ಯೆಗಳ ನಿಯಮಾವಳಿಗಳಲ್ಲಿಯೂ ಸಹ ಅಧಿವೇಶನದ ಸಮಯದಲ್ಲಿ ಸದಸ್ಯರುಗಳಿಗೆ ಸರ್ಕಾರದಿಂದ ಉಚಿತವಾಗಿ ಊಟ, ಉಪಹಾರ, ಟೀ, ಕಾಫಿ ಮುಂತಾದವುಗಳನ್ನು ನೀಡಲು ಎಲ್ಲಿ ಉಲ್ಲೇಖಿಸಿರುವುದಿಲ್ಲ ಎಂದು ಹೇಳಿದರು.
ಎಲ್ಲರನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಈ ಬೆಂಗಳೂರಲ್ಲಿ ಅಧಿವೇಶನ ನಡೆದಾಗ ಮಾನ್ಯ ಸಭಾಧ್ಯಕ್ಷರು ಈ ಸದನದಲ್ಲಿ ಶಾಸಕರುಗಳ ಹಾಜರಾತಿ ಹೆಚ್ಚು ಮಾಡುವ ಸಲುವಾಗಿ ಅಂಥೇಳಿ ಅವ್ರಿಗೆಲ್ಲೇ ವಿಧಾನಸೌಧದಲ್ಲೇ ಊಟ ಉಪಹಾರವನ್ನು ಸರ್ಕಾರದಿಂದ ಕೊಡುವಂಥ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ಆದರೆ ಇದು ಕಾನೂನು ಬಾಹಿರ ಮತ್ತು ನಿಯಮ ಬಾಹಿರ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ವಿಧಾನಸಭೆಯಿಂದ ಒಂದು ಮಾಹಿತಿ ಹಕ್ಕಿನಿಂದ ಮಾಹಿತಿ ತರ್ಕೊಂಡತಿ, ಅಲ್ಲೇ ಅವ್ರು ಹೇಳ್ತಾರೆ, ವಿಧಾನಸಭೆಯ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕಾರ್ಯಕಲಾಪದಲ್ಲಿ ಭಾಗವಹಿಸುವ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದಲೇ ಉಚಿತವಾಗಿ ಟೀ, ಕಾಫಿ, ತಂಪು ಪಾನೀಯ, ಊಟ ಉಪಹಾರಗಳನ್ನು ನೀಡಲು ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ ಅಂತೇಳಿ ವಿಧಾನಸಭೆ ಕಾರ್ಯದರ್ಶಿ ಅವರ ಆಫೀಸ್ ಹೇಳ್ತತಿ. ಒಂದು ಕಡೆ ಮಾನ್ಯ ಸಭಾಧ್ಯಕ್ಷರು ಊಟ ಕೊಟ್ಟಿದ್ದಾರೆ. ಈಗ ನನ್ನ ಹತ್ತಿರ ಜುಲೈ 2024ರ ಜುಲೈ ತಿಂಗಳಲ್ಲಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಏನು ಬೆಂಗಳೂರಲ್ಲಿ ಅಧಿವೇಶನ ಆಯಿತು, ಮಾರ್ಚ್ ತಿಂಗಳ ಮಾಹಿತಿ ಇಲ್ಲ, ನಂತರದಿಲ್ಲ, ಈ ಎರಡರದ ನಂಗೆ ಮಾಹಿತಿ ಸಿಕ್ಕಿದೆ. ಈ ಎರಡು ತಿಂಗಳುಗಳಲ್ಲಿ ನಡೆದಂಥ ಅಧಿವೇಶನದಲ್ಲಿ ಮಾನ್ಯ ಶಾಸಕರುಗಳಿಗೇನು ಊಟ ಕೊಟ್ಟರು, ಊಟಕ್ಕಾಗಿ 35,33,000 ರೂಪಾಯಿ ವೆಚ್ಚ ಆಗೈತಿ ಇವತ್ತು. ಇದು ಸಾರ್ವಜನಿಕರ ತೆರಿಗೆ ಹಣ, ಅದಕ್ಕೆ ನಮ್ಮದೇನಪ್ಪ ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ, ನೀವು ಅದನ್ನು ಹಾಜರಿ ಹೆಚ್ಚು ಮಾಡೋಕೆ ಊಟ ಕೊಡ್ತೀವಿ ಅಂತೀರಿ, ಸಾರ್ವಜನಿಕರ ತೆರಿಗೆ ಹಣ. ಅದಕ್ಕೆ ಇದು ಈ ಹಣವನ್ನು ಮಾನ್ಯ ಸಭಾಧ್ಯಕ್ಷರ ಕಡೆಯಿಂದ ವಸೂಲಿ ಮಾಡ್ಬೇಕು ಸರ್ಕಾರ. ಆ ವಸೂಲಿ ಮಾಡದೇ ಇದ್ದಲ್ಲೇ ನಾವು ಮುಂದೆ ಒಂದು ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತ ಹೇಳ್ತಾರೆ. ಈಗಾಗಲೇ ಈ ಊಟದ ಬಿಲ್ಗಳು ಮತ್ತು ಅವರ TID ಪಡ್ಕೊಂಡಿದ್ದ ಬಗ್ಗೆ ಎಲ್ಲ ದಾಖಲಾತಿಗಳನ್ನು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರು, ಅದಲ್ಲದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾ ಕಳಿಸಿಕೊಟ್ಟಿದ್ದೀನಿ. ಕಳಿಸಿಕೊಟ್ಟಪ್ಪ ನಮ್ಮದೇನು ಬೇಡಿಕೆ ಅಂದ್ರೆ ಸದನದಲ್ಲಿ ಹಾಜರಾತಿ ಹೆಚ್ಚು ಮಾಡೋ ಸಂಬಂಧ ಊಟ ಕೊಡ್ತೀವಿ ಅಂತ ಹೇಳ್ತೀರಿ, ಆದರೆ ಕಠಿಣ ನಿಯಮ ತೊಗೊಂಬರ್ರಿ. ಯಾವ ಶಾಸಕರು ಇವತ್ತು ಅವ್ರ ವೇತನ ಭತ್ಯೆಗಳನ್ನ ತೊಗೋತಾರೆ, ಒಂದು ದಿನಕ್ಕೆ 2500 ರೂಪಾಯಿ ಸಿಟ್ಟಿಂಗ್ ಭತ್ತ ಆಯ್ತು ಅವ್ರಿಗೆ. ಆ ವೇತನ ಭತ್ಯೆಗಳನ್ನ ತೆಗೆದುಕೊಳ್ಳುವಂಥ ಶಾಸಕರು ಜವಾಬ್ದಾರಿಯಿಂದ ಸದನದಲ್ಲಿ ಕುಳಿತ ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು. ಅದು ಬಿಟ್ಟು ಅವರು ಅವರ ಹಾಜರಾತಿ ಹೆಚ್ಚು ಮಾಡೋಕೆ ನೀವು ಊಟ ಕೊಡ್ತೀವಿ ಅನ್ನೋದು ಇದು ಭಾಳ ತಪ್ಪು ಕಾನೂನಿನಲ್ಲಿ. ಅದಕ್ಕೆ ಇವತ್ತು ಮಾನ್ಯ ಸಭಾಧ್ಯಕ್ಷರನ್ನ ನಾನು ವಿನಂತಿ ಮಾಡ್ತಾಯಿದ್ದೀನಿ, ಈ ರೀತಿ ಊಟ ಅದು ಕೊಟ್ಟರೆ ಇದು ಶಾಲಾ ಮಕ್ಕಳಿಗೆ ಬಿಸಿ ಊಟ ಕೊಟ್ಟಂಗೆ ಆಕೈತೆ ಅಂತ. ಅದಕ್ಕೆ ದಯವಿಟ್ಟು ಈ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅವ್ರಿಗೆ ಊಟ ಕೊಡಬೇಡ್ರಿ. ನೀವೇನು ಮಾಡ್ರಿ ಅಂದ್ರೆ ಯಾವ ಶಾಸಕರು ಸದನದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವುದಿಲ್ಲೋ ಕಡ್ಡಾಯವಾಗಿ ಅಂಥವ್ರಿಗೆ ವೇತನ ಭತ್ಯೆಗಳನ್ನು ಕೊಡಲಾಗುವುದಿಲ್ಲ ಅಂತ ಒಂದು ಆದೇಶ ಮಾಡಬೇಕು ಸರ್ಕಾರ. ಅಂದ್ರೆ ಅದು ಇದು ಈ ದುಡ್ಡು ಪೋಲಾಗೋದು ಉಳಿತೈತಿ. ಆದ್ದರಿಂದ ಈಗ ಅಲ್ಲೇನು ಮಾಡಿದಾರೆ, ಒಂದು ಊಟಕ್ಕೆ 600 ರೂಪಾಯಿ ಒಂದು ಊಟ ಬೆಂಗಳೂರಲ್ಲಿ, ಒಂದು ಊಟಕ್ಕೆ 600 ಮತ್ತು ಟೀ ಕಾಫಿಗೆ ಅದು ಉಪಹಾರಕ್ಕೆ 300 ರೂಪಾಯಿ ಬೆಂಗಳೂರಲ್ಲಿ ಒಂದು ಹೋಟೆಲ್ಗಳಲ್ಲಿ ಈ ಊಟ ಉಪಹಾರಕ್ಕೆ ಮಾಡಿದರು. ಆದ್ದರಿಂದ ಇದು ಕೂಡ ಇದರಲ್ಲೇ ಸಾಕಷ್ಟು ತೆರಿಗೆ ಹಣ ಪೋಲಾಗಿದೆ. ಆದ್ದರಿಂದ ಇನ್ನು ಮುಂದೆ ಕಠಿಣ ನಿಯಮ ಮಾಡದೇ ಇದ್ದಲ್ಲಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಮಾಧ್ಯಮ ಸ್ನೇಹಿತರೆ, ತಮಗೂ ಸಹಿತ ಗೊತ್ತಿದೆ, ಯಾರು ದಿನಭತ್ಯೆಗಳನ್ನ ಪಡ್ಕೋತಾರೆ ಇವತ್ತು ಯಾವುದೇ ಅಧಿಕಾರಿಗಳಿರಲಿ ಶಾಸಕರುಗಳಿರಲಿ, ದಿನಭತ್ಯೆ ಅಂದ್ರೆ ಅವ್ರಿಗೆ ದಿನ ಊಟ ಮಾಡೋ ಸಂಬಂಧ ದಿನಭತ್ಯೆ ಇರ್ತೈತಿ, ಸಾರಿಗೆ ಭತ್ಯೆ, ಪ್ರಯಾಣ ಭತ್ಯೆ ತಗೋತಾರೋ. ಈ ದಿನಭತ್ಯೆ ಮತ್ತು ಎಲ್ಲ ಭತ್ಯೆಗಳನ್ನ ತೆಗೆದುಕೊಂಡ ಸರ್ಕಾರದ ತೆರಿಗೆ ಹಣದಲ್ಲಿ ಊಟ ಕೊಡೋದು ಎಷ್ಟು ಸಮಂಜಸ? ಇದು ಸಂವಿಧಾನದ ಆಶಯದ ವಿರುದ್ಧವಾಗಿದೆ. ಆದ್ದರಿಂದ ಇನ್ನು ಮುಂದೆ ಬೆಳಗಾವಿ ಅಧಿವೇಶನ ಅಂತೂ ಕೇಳಿ ನಾವು ಇಲ್ಲೂ ಕೊಡಲಿಕ್ಕೆ ಅವಕಾಶ ಇಲ್ಲ, 2 ದಿವಸದಲ್ಲಿ ಅದು ಬರ್ತೈತಿ. ಅದರಲ್ಲಿ ಸ್ಪಷ್ಟವಾಗಿ ಕೇಳಿದ್ವಿ ನಾವು, ಬೆಳಗಾವಿ ಅಧಿವೇಶನ ನಡೆದ ಸಮಯದಲ್ಲಿ ಅಲ್ಲೇನು TIDA ತಗೋತಾರೆ ಅವ್ರಿಗೆ ಊಟ ಉಪಹಾರ ಕೊಡೋಕೆ ಅವಕಾಶ ಅಂತ ನಾವು ಕೇಳಿದ್ವಿ, ಅಲ್ಲಿಯೂ ಇಲ್ಲತ್ತ ಬರ್ತೈತೆ. ಅದು ಜಿಲ್ಲಾಧಿಕಾರಿನ ಕೇಳ್ರಿ, ಈಗ ಅವರ ಆ ಅಸೆಂಬ್ಲಿ ಸೆಕ್ರೆಟರಿ ಕಡೆ ಹಾಕಾಕ್ತಾರೆ. ಮೊನ್ನಿನ ದಿವಸ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆದಾಗ ಅವ್ರು ಹೇಳ್ರು, ಇದನ್ನೆಲ್ಲ ನಿಮ್ಮ ಅರ್ಜಿಗಳು ಅಲ್ಲೇ ವರ್ಗಾವಣೆ ಮಾಡ್ತೀವಿ ಅಂತ ಹೇಳ್ರು. ಆದ್ದರಿಂದ ಟೋಟಲ್ಲಾಗಿ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು ಮತ್ತು ಸದನದಲ್ಲಿ ಶಾಸಕರ ಹಾಜರಾತಿಯ ಸಂಬಂಧ ಒಂದು ನಿಯಮವನ್ನು ಕಡ್ಡಾಯವಾಗಿ ಹಾಜರಾಗುವಂತೆ ಒಂದು ನಿಯಮವನ್ನು ರೂಪಿಸಬೇಕಂತೇಳಿ ನಾನು ರಾಜ್ಯದ ಸಾರ್ವಜನಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರಲ್ಲಿ, ಮಾನ್ಯ ಸಭಾಧ್ಯಕ್ಷರಲ್ಲಿ ವಿನಂತಿಸ್ತಾ ಇದ್ದೀನಿ.
ಇದು ಬೆಂಗಳೂರಾಗಿಂದ ಇದೆ. ಈಗ ಕೊಟ್ಟಿದ್ದು ನಾನು ಬೆಂಗಳೂರದು, ಬೆಳಗಾವದಲ್ಲಿ ಕೊಡಬಾರ್ದು ಅಂತೈತಿ. ಅದು ದಾಖಲೆ ನನಗೆ ಬರಬೇಕಾಗೈತಿ ಈಗ. ಯಾಕಂದ್ರೆ ಅಲ್ಲಿ ಕ್ಲಿಯರ್ ಐತ್ರಿ, ಯಾರು ದಿನಬತ್ತಿಗಳನ್ನ ಪಡಿತಾರೋ ಅವ್ರಿಗೆ ಊಟ ಕೊಡಲಿಕ್ಕೆ ಅವಕಾಶ ಇಲ್ಲ. ಅದನ್ನು ಇಲ್ಲಿ ಮಾಹಿತಿ ಹಕ್ಕಿನಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಕೇಳ್ರೆ, ಇದಿಲ್ಲರಿ, ಇದು ನಮಗೆಲ್ಲ ಭಾಳ ಪ್ರಾಬ್ಲಮ್ ಆಕೈತೆ, ನಾವು ಅಲ್ಲೇ ಬರೀತೀವಿ ಅಂದರು. ಹಂಗಾರೆ ಊಟ ಕೊಡೋಕೆ ನಿಮ್ಗೆ ಯಾರೇ ಆರ್ಡ್ರ್ ಮಾಡಿದಾನ ಅಂತ ಕೇಳಿನ, ಆರ್ಡ್ರು ಮಾಡಿಲ್ಲ. ಅದಲ್ಲದೆ ಬೆಳಗಾವಿ ಅಧಿವೇಶನ ತಮಗೆಲ್ಲ ಗೊತ್ತಿರಲಿ, ಇಲ್ಲಿ ಲೈಜಲ್ ಆಫೀಸರ್ಸ್ ಹಾಕ್ತಾರೆ ಅವರು. ಏನಪ್ಪ ಅಂದ್ರೆ ಯಾರೋ ಸಚಿವರು ಬಂದ್ರೆ ಅವ್ರ ಹಿಂಬಾಲ ತಹಸೀಲ್ದಾರ್ ಕ್ರೇಡರು, ಅಸಿಸ್ಟೆಂಟ್ ಕಮಿಷನರ್ ಕ್ರೇಡರ್ದವ್ರು ನೇಮಕ ಮಾಡ್ತಾರೆ. ಇದೇ ಸರ್ಕಾರ ಏನು ಹೇಳ್ತದಪ್ಪ ಅಂದ್ರೆ ಅಧಿವೇಶನ ನಡೆದ ಸಮಯದಲ್ಲಿ ಎಲ್ಲ ಅಧಿಕಾರಿಗಳು ಕಚೇರಿಯ ಕೇಂದ್ರ ಸ್ಥಾನದಲ್ಲಿದ್ದ ಕೆಲಸ ನಿರ್ವಹಿಸ್ಬೇಕಂತ ಇದೇ ಸರ್ಕಾರ ಹೇಳ್ತದೆ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಏನಾಗ್ತೈತಿ, ಬಂದವ್ರ ಹಿಂಬಾಲ ನಾಲ್ಕು ನಾಲ್ಕು ಮಂದಿನ ಬೆನ್ನು ಹಚ್ಚಿಬಿಟ್ರೆ ಆ ತಹಸೀಲ್ದಾರ್ ಕೆಲಸ ಮಾಡವ್ರೆ. ಅದನ್ನು ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೀನಿ. ಈ ರೀತಿ ಅವ್ರಿಗೆ ಸಂಪರ್ಕ ಅಧಿಕಾರಿಗಳನ್ನ ಹಾಕಲಿಕ್ಕೆ ನಿಯಮಾವಳಿಗಳಲ್ಲಿ ಅವಕಾಶ ಇದ್ರೆ ಕೊಡೋದು ಕೇಳೈತಿ. ಅದಕ್ಕೂ ಅವ್ರೇನೋ ಉತ್ತರ ಕೊಟ್ಟಿಲ್ಲ. ಅವು ಬಂದ ನಂತರ ಅದ್ರ ಬಗ್ಗೆ ನಾನು ಮುಂದಿನ ಹೋರಾಟ ಮಾಡ್ತೀನಿ ತಮ್ಗೆ ದಯವಿಟ್ಟು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇದು ಮಾತ್ರ ಬೆಂಗಳೂರಲ್ಲಿಯೂ ಜುಲೈ ಮತ್ತು ಫೆಬ್ರವರಿ 2024ರದಷ್ಟೇ ಈ ಊಟದ ಬಿಲ್ ಅದು ನಮ್ಗೆ ಸಿಕ್ಕಿದಾವು. ಉಳ್ಕ ದಿನ ಬಂದ ನಂತರ ಅದೆಷ್ಟು ಅಮೌಂಟ್ ಆಕೈತಿ ಅದೆಲ್ಲ. ಅದಲ್ಲದೆ ಮತ್ತೊಂದು ವಿಷಯವನ್ನು ತಮಗೆ ಹೇಳಿಕ್ಕೆ ಬಯಸ್ತೀನಿ. ಲೋಕಸಭೆಯಲ್ಲಾಗಲಿ ರಾಜ್ಯಸಭೆಯಲ್ಲಿ ಆಗಲಿ, ಇವತ್ತೇನು ದಿಲ್ಲಿನಲ್ಲಿ ಲೋಕಸಭೆ ರಾಜ್ಯಸಭೆ ಆಗಿರ್ಬೋದು ಅಥವಾ ದೇಶದ ಯಾವುದೇ ರಾಜ್ಯಗಳ ವಿಧಾನಸಭೆ ವಿಧಾನ ಪರಿಷತ್ಗಳಲ್ಲಿ ಅಧಿವೇಶನ ಸಮಯದಲ್ಲಿ ಊಟ ಕೊಡೋ ಪದ್ಧತಿ ಇಲ್ಲೇ ಇಲ್ಲ. ಇದು ಕರ್ನಾಟಕದಲ್ಲೇ ಮಾಡಿದ್ದಾರೆ. ಅದ್ರಾಗ ಎದ್ರ ಸಂಬಂಧ ಮಾಡಿದಾರೆ ಗೊತ್ತಿಲ್ಲ ನಮ್ಗೆ. ಅದರಲ್ಲೇ ಸಭಾಧ್ಯಕ್ಷರದು ಏನೋ ಕೈವಾಡ ಇರ್ಬೇಕಂತ ಅನ್ನಿಸ್ತದೆ. ಈಗ ನಾವು 4 ಮಂದಿ ಚಹಾ ಕುಡಿದು ಬಂದ್ವಿ, ಹೋಗಿ ಅಲ್ಲಿ ಬರೀ 200 ರೂಪಾಯಿ ಬಿಲ್ ಆತು ನಮ್ದು. ಈಗ ಹೊಟ್ಟೆ ತುಂಬ ತಿಂದ ಒಂದೇ ಊಟಕ್ಕೆ ಇವ್ರು ಒಂದು ಉಪಹಾರಕ್ಕೆ 300 ರೂಪಾಯಿ ಖರ್ಚಾಗ್ತಾರೆ, ತೆರಿಗೆ ಹಣ ಪೋಲಾಗ್ತೈತಿ ಇದು. ಆದ್ದರಿಂದ ಮಾಧ್ಯಮ ಸ್ನೇಹಿತರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀನಿ, ಸರ್ಕಾರದ ಈ ಸಾರ್ವಜನಿಕರ ತೆರಿಗೆಯನ್ನು ಉಳಿಸಲಿಕ್ಕೆ ನಾವು ತಮ್ಮ ಸಹಕಾರ ಬೇಕು, ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ.
Vinod Kolkar, KNN Kannada news, Belagavi.